ಹಾಯ್ ಫ್ರೆಂಡ್ಸ್, ಇದು ಸಂಡೇ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಬೆಲ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂದು ಯಾವುದೇ ಹೊಸ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಪ್ಲೀಸ್ ಲಾಸ್ಟ್ವರೆಗೂ ನನ್ನ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. ತೈಪೂಸಮ್ದು 12ನೇ ದಿನದ ಪೂಜೆ ಇದು. ಪೂಜೆ ನಂತರ ದೇವರಿಗೆ ಹಾಲನ್ನ ನೈವೇದ್ಯಕ್ಕೆ ಇಟ್ಬಿಟ್ಟು ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಸೊ ಯಾಕೆ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಯಾಕೆ ವಿಡಿಯೋ ಇದನ್ನು ಅಡುಗೆ ಮನೆಯದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಈ ಲಾಸ್ಟಲ್ಲಿ ಹೇಳ್ತೀನಿ ನಾನು ನಿಮಗೆ. ಸೊ ಎಲ್ಲ ಆದಮೇಲೆ ಬನಶಂಕರಿ ದೇವಸ್ಥಾನಕ್ಕೆ ಹೊರಟೆ ನಾನು. ಇವತ್ತು ಸಂಡೇ ಆಗಿರೋದ್ರಿಂದ ಬನಶಂಕರಿ ದೇವಸ್ಥಾನದಲ್ಲಿ ನಾನು 6ನೇ ವಾರದ್ದು ನಿಂಬೆಹಣ್ಣು ದೀಪನ ಅಂಟಿಸ್ತಾ ಇದ್ದೀನಿ. ಬನಶಂಕರಿ ದೇವಸ್ಥಾನಕ್ಕೆ ಇವತ್ತು ಲೇಟಾಗೇ ಬಂದೆ. ಯಾಕಂತ ಹೇಳಿದ್ರೆ ನಮ್ಮ ಮನೆಯವರು ಮನೆಯಲ್ಲಿದ್ದರು, ಅದರಿಂದಾಗಿ ಸ್ವಲ್ಪ ಲೇಟಾಗೇ ಬಂದೆ. ಬಂದು ದೇವರಿಗೆ ದೀಪಗೆಲ್ಲ ರೆಡಿ ಮಾಡಿಕೊಂಡೆ. ನಿಂಬೆಹಣ್ಣು, ಹೂವು, ಅರಿಶಿನ, ಕುಂಕುಮ, ತಟ್ಟೆ, ಚಾಕು ಎಲ್ಲ ತೆಗೆದು ರೆಡಿ ಮಾಡಿಟ್ಕೊಂಡು ನಿಂಬೆಹಣ್ಣ ಎಲ್ಲ ನಿಂಬೆಹಣ್ಣು ಆರನೇ ವಾರ ಆಗಿರೋದ್ರಿಂದ ಇದು 6 ನಿಂಬೆಹಣ್ಣನ್ನು ಎಲ್ಲನೂ ಕಟ್ ಮಾಡಿಕೊಂಡು ನಿಂಬೆಹಣ್ಣಿನ ರಸನೆಲ್ಲ ತೆಗೆದುಬಿಟ್ಟು ಅದು 12ಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಅದ್ರ ನಂತರ ಅದಕ್ಕೆ ತುಪ್ಪದ ದೀಪನೆಲ್ಲ ರೆಡಿ ಮಾಡಿಕೊಂಡು ಬತ್ತಿನೆಲ್ಲ ರೆಡಿ ಮಾಡಿಕೊಂಡು ತುಪ್ಪ ಹಾಕಿ ಹೂವದಲ್ಲೆಲ್ಲ ಅಲಂಕಾರ ಮಾಡಿಕೊಂಡು ದೇವ್ರ ಹತ್ರ ಹೊರಟೆ. ದೇವ್ರ ಹತ್ರ ಹೋಗಬೇಕಾದ್ರೆ ಇವತ್ತು ತುಂಬಾ ರಶ್ ಇತ್ತು, ಸಂಡೇ ಅಲ್ವಾ, ಅದು ನಾನು ಹೋಗಿದ್ದಿದ್ದು ಬೇರೆ ಲೇಟ್ ಆಗಿತ್ತು. ಸಂಡೇ ಆದರೂ ಅಷ್ಟೇ, ರಶ್ ಇದ್ದರೂ ಅಷ್ಟೇ, ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಇದು ಒಳಗಡೆ ಬನಶಂಕರಿ ಅಮ್ಮನ ದೇವಸ್ಥಾನದ ಒಳಗಡೆ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಸೊ ದೇವ್ರ ದರ್ಶನ ಮಾಡಿಕೊಂಡು ನಾನು ಹೊರಗಡೆ ಬಂದೆ. ಇವತ್ತೊಂದು ದಿನ ಹೊರಗಡೆ ತೀರ್ಥ ಕೊಡ್ತಾಯಿದ್ರು. ಸೊ ಯಾವಾಗಲೂ ತೀರ್ಥದ ಟೈಮಲ್ಲಿ ನಾನು ಇನ್ನು ಬೆಳಗ್ಗೆ ಬೇಗ ಹೋಗೋದ್ರಿಂದ ನನಗೆ ತೀರ್ಥ ಸಿಗಲ್ಲ, ಹೊರಗಡೆ ಕೊಡ್ತಾರಲ್ಲ. ಸೊ ಇವಾಗ ತೀರ್ಥ ಕೊಡ್ತಾಯಿದ್ರು, ಅದನ್ನು ತಗೊಂಡು ಮತ್ತು ಅಲ್ಲಿಂದ ಶಾಕಾಂಬರಿ ದೇವರ ದರ್ಶನನ ತಗೊಂಡು ಕೈ ಮುಗಿದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದನ್ನು ಮುಗಿಸ್ಕೊಂಡು ಆಂಜನೇಯ ಸ್ವಾಮಿ ದೇವ್ರಿಗೂ ಕೈ ಮುಗಿದ್ಬಿಟ್ಟು ಅಲ್ಲಿಂದ ಪ್ರಸಾದ ಕೊಡೋ ಜಾಗದ ಹತ್ರ ಹೋದೆ. ಅಲ್ಲಿ ಪ್ಲೇಟ್ಸ್ಗಳೆಲ್ಲ ಇತ್ತು. ಆ ಪ್ಲೇಟಲ್ಲಿ ಒಂದು ಪ್ಲೇಟ್ನ ತಗೊಂಡು ಅದನ್ನು ವಾಶ್ ಮಾಡ್ಕೊಂಡು ಬರೋಕ್ಕೆ ಹೋಗಿ ವಾಶ್ ಮಾಡಿಕೊಂಡೆ ಅದನ್ನು. ಆ ಪ್ಲೇಟ್ನ ವಾಶ್ ಮಾಡ್ಕೊಂಡ ನಂತರ ಪ್ರಸಾದನ ಹಾಕಿಸ್ಕೊಂಡು ಬಂದು ಸೇಮ್ ಆ್ಯಸ್ ಯೂಶ್ವಲ್ ಪ್ರಸಾದ ಸೇಮ್ ಖಾರ ಪೊಂಗಲೇ ಮಾಡಿದರು. ತುಂಬಾ ಚೆನ್ನಾಗಿತ್ತು ಖಾರ ಪೊಂಗಲೂ ಇವತ್ತೂ. ಏನು ಅಂತ ಗೊತ್ತಿಲ್ಲ, ದೇವ್ರ ಪ್ರಸಾದ ನಾವು ಎಲ್ಲೇ ತಿಂದ್ರೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಅಂತ ಅಲ್ಲ, ನಾವು ದೇವ್ರ ಪ್ರಸಾದ ಎಲ್ಲೇ ತೊಗೊಂಡ್ರೂ ಅದು ಟೇಸ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ರಸಾದ ತಿಂದೆ, ಮತ್ತೆ ಹೋಗಿ ಪ್ಲೇಟನ್ನು ತೊಳೆದ್ಬಿಟ್ಟು ಅದೇ ಜಾಗದಲ್ಲಿ ತೊಗೊಂಡೋಗಿಟ್ಟು ನಂತರ ಮನೆಗೆ ಹೊರಡೋದಕ್ಕೆ ಅಂತ ನನ್ನ ಗಾಡಿ ಹತ್ರ ಬಂದೆ. ಹಾಯ್ ಫ್ರೆಂಡ್ಸ್, ನನ್ನ ಗಾಡಿ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ನನ್ನ ಗಾಡಿ ನಾನು ಏನು ವಸ್ತುನ ತೊಗೋತೀನೋ ಆ ವಸ್ತುನ ತುಂಬಾ ಇಷ್ಟಪಡ್ತೀನಿ. ಅಲ್ಲಿಂದ ಬರಬೇಕಾದ್ರೆ ಸೊಪ್ಪು 10 ರೂಪಾಯಿ ಕಟ್ಟು ಅಂತ ಹೇಳ್ತಾಯಿದ್ರು ಆಚೆ ಬಂದಾಗ. ಸೊ ಈ ಹುಡುಗ ನೋಡಿ ಎಷ್ಟು ಚೆನ್ನಾಗಿ ಮಾರ್ತಾ ಇದ್ದಾನೆ ಅಂತ ಹೇಳಿದ್ರೆ. ಸೊ ಸೊಪ್ಪು ತೊಗೊಂಡೆ 10 ರೂಪಾಯಿ ಕಟ್ಟು ಅಂತ ಅಂದಿದ್ದನ್ನು. ಅದನ್ನು ಮುಗಿಸ್ಕೊಂಡು ಬೆಳ್ಳುಳ್ಳಿನ 260 rupees per kg ಅಂತ ಹಾಕಿದರು. ಇವಾಗೆಲ್ಲ ಜಾಸ್ತಿ ಆಗಿದೆ, 320, 380 ಆ ಥರ ಎಲ್ಲ ಇದೆ. ಈ ಜಾಗದಲ್ಲಿ ನನಗೆ ಕಮ್ಮಿ ಅಂತ ಅನ್ನಿಸ್ತು ಬೆಳ್ಳುಳ್ಳಿ. ಸೊ ಬೆಳ್ಳುಳ್ಳಿನ ತಗೊಂಡು ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಮುಂದೆ ಗೆಣಸು ಮಾರ್ತಾಯಿದ್ರು. ಸೊ ಅದನ್ನು ನೋಡಿ, ಅದು ಹೆಲ್ದಿ ಅಲ್ವಾ, ಅದಕ್ಕೆ ಮಕ್ಕಳಿಗೆ ಇವತ್ತು ಸಂಡೇ ಬೇರೆ ಮನೆಯಲ್ಲಿ ಇರ್ತಾರೆ, ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಗೆಣಸನ್ನ ತೊಗೊಂಡು ಬರ್ತಾಯಿದ್ದೆ. ಬರಬೇಕಾದ್ರೆ ಓಟ್ಸ್ ತೊಗೋಬೇಕಾಗಿತ್ತು ನಾನು ಆ್ಯಕ್ಚುಲಿ, ಆಫರ್ಗೆ ಅಂತ ಬಿಟ್ಟಿದ್ರು ಇಲ್ಲಿ. ಅದನ್ನು ನೋಡಿ ಅಲ್ಲೇ ಸ್ಟಾಪ್ ಮಾಡಿ 1 kg ಅಂದರೆ ಹಾಫ್ ಹಾಫ್ kgದು 2 ಓಟ್ಸನ್ನ ತೊಗೊಂಡು ಆನ್ the way ಹಾಗೆ ಬರ್ತಾ ಮಕ್ಕಳಿಗೆ ಹಾಲು, ಬ್ರೆಡ್ಡು, ರಸ್ಕು ನಾಳೆಯಿಂದ ಸ್ಕೂಲಿಗೆ ಬೇಕಾಗುತ್ತೆ ಅಲ್ವಾ ಅಂತ ಹೇಳಿ ಅದನ್ನು ತೊಗೊಂಡು ಮೊಸರು, ಹಾಲು, ಪನ್ನೀರು ಇದನ್ನೆಲ್ಲ ತೊಗೊಂಡು ಮನೆಗೆ ಬಂದೆ. ನಮ್ಮ ಮನೆ 5th floor ಆಗಿರೋದ್ರಿಂದ ಹತ್ಕೊಂಡು ಬರಬೇಕು. ಇದು ಹೊಸ ಮನೆ, ಸೊ ಲಿಫ್ಟ್ ರೆಡಿ ಆಗ್ತಾ ಇದೆ. ಮನೆಗೆ ಬಂದರೆ ನನ್ನ ಮಕ್ಕಳದ್ದು ಚಿಕ್ಕವನು ಆಲ್ರೆಡಿ ಟಿಫನ್ ಆಗಿತ್ತು, ದೊಡ್ಡವನು ತಿಂತಾ ಇದ್ದ. ನಮ್ಮ ಮನೆಯವರು ನನಗೆ ಹೆಲ್ಪ್ ಮಾಡ್ತಾಯಿದ್ರು, ಪಾತ್ರೆ ಇತ್ತು ಅಂತ ಹೇಳಿ ಪಾತ್ರೆ ಬೆಳಗ್ತಾಯಿದ್ರು. ನೋಡಿ ನನ್ನ ಕಿಚನ್ ಯಾಕೆ ಆವಾಗಲೇ ತೆಗೆದೆ ಅಂತ ಹೇಳಿದ್ರೆ, ಇವತ್ತೊಂಚೂರು ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಇಲ್ಲ ಅಂದರೆ ಅಡುಗೆ ಮನೆ ಏನೇನು ಸಾಮಾನಿದೆ ಎಲ್ಲ ಸಾಮಾನು ತೆಗೆದು ಕಿಚನಲ್ಲಿ ಇಟ್ಬಿಟ್ಟಿರ್ತಾರೆ. ನನಗೆ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ ಅಂತ ಅನ್ನೋದಷ್ಟೇ, ಬಟ್ ನಾನು ಡಬಲ್ ಕೆಲಸ ಮಾಡಬೇಕಾಗಿತ್ತು. ಬಟ್ ಇವತ್ತೆಷ್ಟು ನೀಟಾಗಿ ಇಟ್ಟಿದ್ದಾರೆ ಅಡುಗೆ ಮನೇನ. ಕುಷ್ಕ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಮಕ್ಕಳು ತಿಂದಿದ್ರು, ನನಗೂ ಹೋಗಿದ ತಕ್ಷಣ ಹಾಕ್ಕೊಟ್ರು, ಮತ್ತು ಅವರು ಹಾಕ್ಕೊಂಡ್ರು, ನಾನು ಅವರಿಬ್ಬರು ಕುಷ್ಕ ತಿಂದ್ವಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.